ಆರ್ ಎಸ್ ಎಸ್ ಸಿದ್ಧಾಂತ ಮಹಾತ್ಮ ಗಾಂಧೀಜಿ ಅವರಿಗೆ ವಿರುದ್ಧವಾಗಿತ್ತು. ಬಿಜೆಪಿಯವರಿಗೆ ನಾಥೂರಾಮ್ ಗೋಡ್ಸೆ ಮೇಲೆ ಪ್ರೀತಿ ಹೆಚ್ಚಿದೆ ಎಂದು ಆರೋಗ್ಯ ಸಚಿವ Dinesh Gundu Rao ಹರಿಹಾಯ್ದರು. ಬುಧವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಆರ್ಎಸ್ಎಸ್ ಸಿದ್ಧಾಂತ ದೇಶದ ಮೇಲೆ ಹೇರುವ ಷಡ್ಯಂತ್ರ ಬಿಜೆಪಿ ನಡೆಸಿದೆ. ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಹೆಸರು ಮಾತ್ರ ಬದಲಾವಣೆಯಲ್ಲ, ಯೋಜನೆಯನ್ನೇ ದಿವಾಳಿ ಮಾಡಿದ್ದು ಕೇಂದ್ರ ಬಿಜೆಪಿ ಸರ್ಕಾರ ಎಂದು ವಾಗ್ದಾಳಿ ನಡೆಸಿದರು. ನರೇಗಾ ಯೋಜನೆ ಕಳಪೆ ಮಟ್ಟದ್ದಾಗಿದೆ ಎಂದು ಪ್ರಧಾನಿ ನರೇಂದ್ರ ಮೋದಿ ಭಾಷಣದಲ್ಲಿ ಹೇಳಿದರು. ಗ್ರಾಮೀಣ ಭಾಗದ ಜನರಿಗೆ ನ್ಯಾಯಯುತವಾಗಿ ಕೂಲಿ ಸಿಗುವುದಾಗಿ ಮನದಟ್ಟಾದ ಮೇಲೆ ಈಗ ಹೆಸರು ಬದಲಾವಣೆ ಮಾಡಲು ಹೊರಟಿದ್ದಾರೆ ಎಂದರು. ಸರ್ಕಾರಿ ವೈದ್ಯರು ಖಾಸಗಿ ಆಸ್ಪತ್ರೆಯಲ್ಲಿ ಸೇವೆ ಸಲ್ಲಿಸಬಹುದು, ಆದರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಸೇವೆ ಸಲ್ಲಿಸುವ ಸಮಯದಲ್ಲಿ ಕಡ್ಡಾಯವಾಗಿ ಇರಬೇಕು. ಅದರ ಬಗ್ಗೆ ಕಾಯ್ದೆ ಜಾರಿಗೆ ತರಲು ಸರ್ಕಾರ ಚಿಂತನೆ ನಡೆಸಿದೆ ಎಂದರು.
ಸುಮ್ಮನೆ ಅವರು ಮಹಾತ್ಮ ಗಾಂಧಿ ಹೆಸರನ್ನ ಯಾಕೆ ಬಳಕೆ ಮಾಡ್ತಾರೆ ಅಂತ ಹೇಳಿದ್ರೆ, ಅವ್ರು ಬಳಕೆ ಮಾಡದೆ ಹೋದ್ರೆ ಅವ್ರಿಗೆ ಕೆಟ್ಟ ಹೆಸರು ಬರುತ್ತೆ ಅಂತ ಅಷ್ಟೇ. ಇಲ್ಲದೆ ಹೋದ್ರೆ ಅವ್ರಿಗೆ ಗಾಂಧಿಯವ್ರ ಬಗ್ಗೆ ಮೊದಲಿಂದನೂ ಕೂಡ ಆ, ಒಂದು ವೈರತ್ವ ಇತ್ತು ಮತ್ತು ಗಾಂಧಿಯನ್ನ, ಮಹಾತ್ಮ ಗಾಂಧಿಯವರನ್ನ ಅವರ ಮನಸ್ಸಿನಲ್ಲಿ, ಹೃದಯದಲ್ಲಿ ಅವರಿಗೆ ಪ್ರೀತಿ ಇಲ್ಲ ಬಿಜೆಪಿ ಅವರಿಗೆ, ಆರ್ ಎಸ್ ಎಸ್ ಅವ್ರಿಗೆ. ಅದೇನೇ ಇದ್ರು ಕೂಡ ಅವ್ರಿಗೆ ನಿಜವಾದಂತ ಪ್ರೀತಿ ಇರುವಂಥದ್ದು ಸಾವರ್ಕರ್ ಮತ್ತು ಗೋಡ್ಸೆ ಸಿದ್ಧಾಂತ. ಅದರಿಂದ ಅದು ಯಾವಾಗಲೂ ಇರುವಂಥದ್ದೇ ಸತ್ಯ. ಅದು ಆ ಮೇಲ್ನೋಟಕ್ಕೆ ಮಾತ್ರ ಅವರು ಮಹಾತ್ಮ ಗಾಂಧಿನ ಟೀಕೆ ಮಾಡಕ್ ಆಗಲ್ಲ ಅಲ್ಲ, ಅದಕ್ಕೆ ಬೇರೆ ಬೇರೆ ತರ ಅವರು ಈ ತರ ಹೇಳ್ತಾರೆ. ಈಗ ನೋಡಿ, ಇದರಲ್ಲೂ ಕೂಡ ಯಾವ ಒಂದು ಮಹತ್ತರವಾದಂತ ಇಡೀ ವಿಶ್ವದಲ್ಲೇ ಏನು ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಇತ್ತು, ಲಕ್ಷಾಂತರ ಬಡವರನ್ನ ಆ ಬಡತನದಿಂದ ಹೊರಗೆ ತಂದಿ ತಗೊಂಡ್ಬಂದಿರ್ತಕ್ಕಂಥ ಒಂದು ಕಾನೂನು, ಇಡೀ ವಿಶ್ವದ ಒಂದು ಮೆಚ್ಚುಗೆ ಪಡೆದಿರ್ತಕ್ಕಂಥ ಕಾನೂನು ಮಹಾತ್ಮ ಗಾಂಧಿ ಹೆಸರನ್ನು ಮಾಡಿರ್ತಕ್ಕಂಥ, ಅದನ್ನ ಯಾಕೆ ಬದಲಾವಣೆ ಮಾಡ್ಬೇಕು? ನಂಗೆ ಅರ್ಥನೇ ಆಗೋದಿಲ್ಲ. ಇವತ್ತು ಎಷ್ಟು ಕೀಳ ಮಟ್ಟದ ಒಂದು ಯೋಚನೆ ಇದೆ. ಈಗ ಮಹಾತ್ಮ ಗಾಂಧಿ, ನೆಹರು ಇವರೆಲ್ಲರ ಬಗ್ಗೆನೂ ಅವ್ರಿಗೆ ಒಂದು ವೈರತ್ವ ಮತ್ತು ದ್ವೇಷ. ಅದು ಇಂಥ ಒಂದು ಸಣ್ಣತನದ ಮುಖಾಂತರ ತೀರಿಸ್ತಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ಅತ್ಯಂತ ಖಂಡನೀಯವಾದಂತ ವಿಷಯ ಅಂತ ಹೇಳಕ್ ಬಯಸ್ತೀನಿ.
ಹೆಸರು ಬದಲಾವಣೆ ಮಾಡೋದ್ರಿಂದ ಏನಾದ್ರು ದೇಶ ಏನಾದ್ರು ಬದಲಾವಣೆ ಆಗುತ್ತಾ? ಅದರಿಂದ ದೇಶ ಏನು ಉದ್ಧಾರ ಆಗಲ್ಲ.
ಅದೇ ಈಗ ನೋಡಿ, ಯಾರು ಯಾರು ಉದ್ಧಾರ ಆಗಲ್ಲ, ಯಾರಿಗೂ ಒಳ್ಳೇದಲ್ಲ. ಇದು ಇವರ ಇವರ ಒಂದು ಸಿದ್ಧಾಂತ ಇವತ್ತು ಆ ದೇಶದ ಒಂದು ರೀತಿ ವೈರತ್ವವನ್ನು ಹೆಚ್ಚು ಮಾಡುವಂಥದ್ದು, ದೇಶ ಹೆಚ್ಚು ಮಾಡುವಂತ ಒಂದು ರಾಜಕಾರಣ ಬಿಜೆಪಿ ಅನುಸರಿಸ್ತಾ ಇದೆ. ಮತ್ತು ಈ ಯೋಜನೆಯನ್ನು ದುರ್ಬಲನೂ ಮಾಡಿದ್ದಾರೆ. ಒಂದು ಹೆಸರು ಬದಲಾವಣೆ, ಇನ್ನೊಂದು ಇದು ಅನುಷ್ಠಾನ ಮಾಡದೇ ಇರತಕ್ಕಂತ ಪರಿಸ್ಥಿತಿ ತಗೊಂಡು ಹೋಗ್ಬೇಕು. ಯಾವ್ದು ಯಾವ ಒಂದು ಯೋಜನೆ ಕೇಂದ್ರ ಸರ್ಕಾರದ ಪೂರ್ತಿ ಬೆಂಬಲದಿಂದ ಅನುಷ್ಠಾನ ಆಗ್ತಾ ಇತ್ತು, ಅದನ್ನ ಇವತ್ತು ಆ ಬದಲಾವಣೆ ಮಾಡಿ ಕೇಂದ್ರ ಸರ್ಕಾರ ಅರವತ್ತು, ರಾಜ್ಯ ಸರ್ಕಾರ ನಲವತ್ತು ಪರ್ಸೆಂಟ್ ಅಂತ ಮಾಡಿ, ಹೆಚ್ಚು ಕಡಿಮೆ ಫಿಫ್ಟಿ ಫಿಫ್ಟಿನೇ, ಸಿಕ್ಸ್ಟಿ ಫಾರ್ಟಿ ಏನ್ ವ್ಯತ್ಯಾಸ, ಫಿಫ್ಟಿ ಅದು ಹೆಸರು ಮಾತ್ರ ಇವ್ರದ್ದು. ಈಗ ನಮ್ಮ ಆಯುಷ್ಮಾನ್ ಯೋಜನೆ, ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಯೋಜನೆ ಹೆಸರು ಮಾತ್ರ ಮೋದಿ, ಎಪ್ಪತ್ತೈದು ಪರ್ಸೆಂಟ್ ದುಡ್ಡು ಕರ್ನಾಟಕ ಸರ್ಕಾರ ಕೊಡ್ತಾ ಇದೆ, ಕೇಂದ್ರದ ಬರೀ ಇಪ್ಪತ್ತೈದು ಪರ್ಸೆಂಟ್ ಈ ಅದು ಆಯುಷ್ಮಾನ್ ಭಾರತ್ ಯೋಜನೆ ಕರ್ನಾಟಕದಲ್ಲಿ ಆಗ್ತಾ ಇರುವಂತದ್ದು.
ಸುಮ್ಮನೆ ಹೆಸರು ಮಾತ್ರ, ಪ್ರಚಾರ ಮಾತ್ರ ಅವ್ರದ್ದು. ಅದೇ ತರ ಇದ್ರಲ್ಲೂ ಕೂಡ ಇಂಪ್ಲಿಮೆಂಟ್ ಎಲ್ಲಿ ಮಾಡ್ತಾರೆ? ಒಂದ್ ಕಡೆ ರಾಜ್ಯಕ್ಕೆ ದುಡ್ಡು ಕೊಡ್ತಾ ಇಲ್ಲ. ರಾಜ್ಯ ಸರ್ಕಾರದಲ್ಲಿ ಇವತ್ತಿನ ದಿವಸ ಆರ್ಥಿಕ ಸಂಕಷ್ಟ ಎಲ್ಲಾ ರಾಜ್ಯಗಳಲ್ಲಿ ಬಂದಿದೆ. ಕೇಂದ್ರ ಎಲ್ಲ ದುಡ್ಡು ಅವ್ರು ತಗೊಳ್ತಾ ಇದ್ದಾರೆ. ಮತ್ತು ಕೊಡೋ ದುಡ್ಡನ್ನು ಕೂಡ ಈ ತರ ಕಂಡೀಷನ್ ಹಾಕ್ಬಿಟ್ಟು ಯೋಜನೆ ಸುಮ್ಮನೆ ಏನೇನ್ ಕಂಡೀಷನ್ ಹಾಕಿದ್ರೆ ನೋಡಿದ್ರೆ ಯೋಜನೆ ಅನುಷ್ಠಾನ ಆಗೋದಿಲ್ಲ. ಯಾವ ರಾಜ್ಯ ಕೂಡ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಕಾಂಗ್ರೆಸ್ ಇರ್ಲಿ, ಬಿಜೆಪಿ ಇರ್ಲಿ, ಯಾವುದೇ, ಯಾಕೆಂದ್ರೆ ಅವ್ರಿಗೆ ಖರ್ಚು ಆಗ್ಬಾರ್ದು ಈ ಯೋಜನೆ. ಮೊದಲೇ ಮಾತ್ ನರೇಂದ್ರ ಮೋದಿ ಅವರು ಪ್ರಥಮ ಭಾಷಣ ಅವ್ರು ಏನ್ ಹೇಳಿದ್ರು, ಈ ನರೇಗಾ ಯೋಜನೆ ಅತ್ಯಂತ ಒಂದು ಕಳಪೆ ಯೋಜನೆ ಇದು ಅಂತ ಹೇಳಿ ಅದನ್ನ ಬಹಳ ಟೀಕೆ ಮಾಡಿದ್ರು. ಆಮೇಲೆ ಅವ್ರಿಗೆ ಗೊತ್ತಾಯ್ತು ಎಷ್ಟು ಒಳ್ಳೆ ಯೋಜನೆ ಅಂತ ಹೇಳಿ ಅನಿವಾರ್ಯವಾಗಿ ಮಾಡ್ಲೇಬೇಕು. ಅದೇ ಈಗ ಅದನ್ನ ಮುಗಿಸ್ಬೇಕು ಅಂತ ಹೊರಟಿದ್ದಾರೆ. ಸೊ ಮಹಾತ್ಮ ಗಾಂಧಿ ಹೆಸರನ್ನು ಕೂಡ ಅವ್ರಿಗೆ ಯಾವತ್ತೂ ಕೂಡ ಪ್ರೀತಿ ಪ್ರೇಮ ಇಲ್ಲ. ಇವತ್ತು ಯೋಜನೆ ಬಗ್ಗೆನೂ ಕೂಡ ಅವ್ರಿಗೆ ಒಂದು ನಕಾರಾತ್ಮಕ ಮನೋಭಾವ. ಸಾಮಾಜಿಕ ನ್ಯಾಯ ಕೊಡುವಂತ ದೊಡ್ಡ ಯೋಜನೆ ಆಗಿತ್ತು ಇದು. ಬಡ ಬಡತನದಿಂದ ಹೊರಗೆ ಬರ್ತಕ್ಕಂಥ ದೊಡ್ಡ ಯೋಜನೆ ಆಗಿತ್ತು. ಗ್ರಾಮೀಣ ಭಾಗದ ಒಂದು ಕಾರ್ಮಿಕ ವರ್ಗಕ್ಕೆ ಏನು ಮಿನಿಮಮ್ ವೇಜಸ್ ಹೆಚ್ಚಾಯ್ತು, ಅದು ಈ ಯೋಜನೆಯಿಂದಲೇ. ಅವ್ರ ಕೂಲಿ, ನ್ಯಾಯಯುತವಾದ ಕೂಲಿ ಸಿಗೋದಕ್ಕೆ ಕಾರಣ ಈ ಯೋಜನೆ ಆಯ್ತು. ಇದು ಇವತ್ತು ನೋಡಿ, ಏನು ಇವ್ರಿಗೆಲ್ಲ ಏನ್ ಹೇಳುದು ನಾವು? ಇವತ್ತು ದೇಶದಲ್ಲಿ ಸರ್ವಾಧಿಕಾರ ಧೋರಣೆ ಮತ್ತು ಎಲ್ಲವನ್ನು ಕೂಡ ಇವತ್ತು ನಿಯಂತ್ರಣ ಮಾಡ್ತಾ ಇದ್ದಾರೆ. ಅದು ಇವತ್ತು ನಾವು ಇದನ್ನು ಫೈಟ್ ಮಾಡ್ಲೇಬೇಕು. ಕಾಂಗ್ರೆಸ್ ಪಕ್ಷ ಇದರ ಬಗ್ಗೆ ಹೋರಾಟ ಮಾಡ್ತಾರೆ.
ತಮ್ಮ ಇಲಾಖೆ ಬಗ್ಗೆ ಮಾತಾಡೋದಾದ್ರೆ.
Rajashekhar Hiremath, K N N news, Belagavi.